ಇವತ್ತು ವಿಶೇಷವಾಗಿ ಡಿಸೆಂಬರ್ 20ನೇ ತಾರೀಕು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಲಿಕ್ಕೆ ನಾವ್ಯಾರೂ ಇದನ್ನು ಆಚರಣೆ ಮಾಡ್ತಾ ಇರಲಿಲ್ಲ. ರಾಜಕೀಯಕ್ಕೆ ಬಂದಾಗ ನಮ್ಮ ಕ್ಷೇತ್ರದ ಎಲ್ಲ ಸ್ನೇಹಿತರು ಮತ್ತು ಎಲ್ಲ congress ಕಾರ್ಯಕರ್ತರು, ನಮ್ಮ ಎಲ್ಲ ಮುಖಂಡರುಗಳು ಇಲ್ಲಿ ನನ್ನ ಹುಟ್ಟುಹಬ್ಬನ ಸಾರ್ವಜನಿಕವಾಗಿ ಒಂದು ಬಡ ಮಕ್ಕಳಿಗೆ ಒಂದು ಉಚಿತ ಪುಸ್ತಕವನ್ನು ಕೊಡೋದ್ರ ಮುಖಾಂತರ ಮತ್ತು ಅವರಿಗೆ ಸೇವೆಯನ್ನು ಮಾಡೋದ್ರ ಮುಖಾಂತರ ನಾವು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಇಡೀ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ congress ಕಾರ್ಯಕರ್ತರು ಮತ್ತು ಎಲ್ಲ ಸ್ನೇಹಿತರು ಬಂದು ನಮಗೆ ಆಶೀರ್ವಾದ ಮಾಡಿ ಹಾರೈಸಿದ್ದಾರೆ. ಅವರ ಒಂದು ಸ್ಫೂರ್ತಿಯಿಂದ ನಮಗೆ ಅವ್ರ ಸೇವೆ ಮಾಡೋದರಲ್ಲಿ ಇನ್ನೂ ಆಸಕ್ತಿ ಹೆಚ್ಚಾಗಿ ಭಗವಂತ ಕಲ್ಪಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಸರ್ಕಾರದಲ್ಲಿ ಇನ್ನೂ ಯಾವುದೋ ಒಂದು ನಿಗಮ ಮಂಡಳಿಗಳನ್ನು ಹಂಚಿಕೆ ಆಗಿಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ತಾವು ಒಂದು ನಿಗಮ ಮಂಡಳಿಗೆ ಅಧ್ಯಕ್ಷರಾಗುವಂತದ್ದಿದೆ.
ಅದೆಲ್ಲ ರಾಜ್ಯ ನಾಯಕರಾದ ನಮ್ಮ DK ಸಾಹೇಬರು ಮತ್ತು ಸಿದ್ದರಾಮಯ್ಯವರು ಅವರು ಇರ್ತಕ್ಕಂಥ ಎಲ್ಲ ಶಾಸಕರು ಕಾರ್ಯಕರ್ತರಿಗೆ ಯಾರು ಉತ್ತಮರು ಅಂಥವ್ರಿಗೆ ಕೊಡ್ತಾರೆ. ನಾವು ಅದನ್ನೆಲ್ಲ ಅಪೇಕ್ಷೆ ಪಡೋದಿಲ್ಲ. ಇಲ್ಲಿ ನನಗೊಂದು ಅವಕಾಶ ಕೊಟ್ಟು ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿಯಾಗಿ ನಿಲ್ಲೋದೇ ಒಂದು ಸೌಭಾಗ್ಯ ಅಂತ ಒಂದು ಅವಕಾಶ ಕೊಟ್ಟಿದ್ರೆ ನಾನು ಅದಕ್ಕೆ ತೃಪ್ತನಾಗಿದ್ದೀನಿ. ಮುಂದೆ ಪಕ್ಷದ ಸೇವೆ ಮಾಡ್ಕೊಂಡು ಹೋಗುವಂಥದ್ದು ನನ್ನ ಅಭಿಲಾಷೆ. Thank you.
ಮುಂಬರುವ ಲೋಕಸಭಾ ಚುನಾವಣೆಗೆ ಯಾವ ರೀತಿ ಒಂದು ತಯಾರಿ ತಗೊಳ್ತಾ ಇದ್ದೀರಾ?
ಮೇಡಮ್, ಈಗಾಗಲೇ ನಾವು ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಸಂಘಟಿಸಿ ನಾವು ಎಲ್ಲ ವಾರ್ಡ್ನಲ್ಲೂ ಈಗಾಗಲೇ ನಾವು ಕಾರ್ಯ ಪ್ರಾರಂಭ ಮಾಡಿದ್ವಿ. ನಮಗೆ ಯಾರು ಕ್ಯಾಂಡಿಡೇಟ್ ಅಂತ ಕೊಡ್ತೀವಿ. ಈ ಸರಿ ನಮ್ಮ ಬೆಂಗಳೂರು ಉತ್ತರ ಅಂತೂ ನಿರೀಕ್ಷಿತವಾಗಿ congress ನಾವು ಗೆಲ್ಲುವಂಥ ವಾತಾವರಣ ಇದೆ. ಅದರಲ್ಲೂ 28ಕ್ಕೆ 20 ಮೇಲೆ ನಾವು 22, 24 ಸೀಟನ್ನು ಗೆಲ್ಬೋದು ಅಂತ ಒಂದು ಅಪೇಕ್ಷೆ ಮತ್ತು ಒಂದು ಗುರಿಯಿಂದ ಇವತ್ತು ನಮ್ಮ congress ಕಾರ್ಯಕರ್ತರು ನಮ್ಮ ನಾಯಕರೆಲ್ಲ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಇವತ್ತು ಬೆಂಗಳೂರು ಉತ್ತರದಿಂದ ಈ ಭಾಗದಲ್ಲಿ ಖಂಡಿತ ಇವತ್ತು ಒಳ್ಳೆಯ ಅಭ್ಯರ್ಥಿಯನ್ನು ಕೊಡ್ತಾರೆ. ನಾವು congress ಅಭ್ಯರ್ಥಿನ ಗೆಲ್ಲಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಮತ್ತು ನಮ್ಮಲ್ಲಿ ಎಲ್ಲ ಕಾರ್ಯಕರ್ತರು ಇವತ್ತು ಭಾಳ ಸರ್ಕಾರ ಗ್ಯಾರಂಟಿ ಏನು ನಾವು ಗ್ಯಾರಂಟಿ ಕಾರ್ಡನ್ನು ಬಡವರಿಗೆ ಏನು ವಿತರಣೆ ಮಾಡ್ತಾಯಿದ್ದೀವಿ ಅದು ಭಾಳ ಜನರಿಗೆ ತಲುಪಿದೆ. ಅದರ ಫಲಿತಾಂಶವೇ ನಾವು ಇವತ್ತು ಬರ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತ ಗೆಲ್ತೀರಿ. ಮತ್ತು ಇವತ್ತು ನಿರೀಕ್ಷೆಗೆ ಮೀರಿ ಸರ್ಕಾರ ಇವತ್ತು ಕೆಲಸ ಮಾಡ್ತಾಯಿದೆ. ಅದೇ ನಮಗೆ ಶ್ರೀರಕ್ಷೆ. ಹಾಗಾಗಿ ನಮಗೆ ಭಾಳ ಸ್ಫೂರ್ತಿ ಇದೆ. ಇವತ್ತು ನಾವು ಖಂಡಿತ ಉತ್ತರ ಈ ಕ್ಷೇತ್ರದಲ್ಲಿ ಗೆಲ್ತೀರಿ ಅಂತ ನಾವು ಅಪೇಕ್ಷೆ ಇಟ್ಕೊಂಡಿದ್ದೀವಿ. Thank you.